Hi friends, welcome back to my channel. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಬೆಳಗ್ಗೆಯಿಂದನೇ, ಅಂದರೆ ಮಂಡೇ ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಬರ್ತಡೇ. ಈ ವಿಡಿಯೋದಲ್ಲಿ ಹೇಗಾಯಿತು, ಯಾವ ರೀತಿ ನನ್ನ ನಾದಿನಿ ಫ್ರೆಂಡ್ ಅವ್ರ ಅಂಜು ಅಕ್ಕ ಮತ್ತು ನಮ್ಮ ಮನೆಯವರೆಲ್ಲ ಯಾವ ರೀತಿ ಸರ್ಪ್ರೈಸ್ ಕೊಟ್ಟರು, ಮತ್ತು ಏನೇನೆಲ್ಲ ಮಾಡ್ಕೊಂಬಂದಿದ್ರು, ಯಾವ ರೀತಿ ಫಂಕ್ಷನ್ ಆಯಿತು, ಯಾವ ರೀತಿ ಎಂಜಾಯ್ ಮಾಡಿದ್ವಿ, ಏನೆಲ್ಲ ತಿಂದ್ವಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕೋತಾ ಇದ್ದೀನಿ. ಬರ್ತಡೇ ಅಂತಂತಂದರೆ ಪೂಜೆ ಮಾಡೋದು ಮುಖ್ಯವಾಗಿರುತ್ತೆ. ಯಾರೇ ಆಗಲಿ ಬರ್ತಡೇ ಅಂದ ತಕ್ಷಣವೇ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ಳೋದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋದು, ಆ ಥರ ಎಲ್ಲ ಇರುತ್ತಲ್ಲ, ಅದೇ ಥರ ಎಲ್ಲ. ನನ್ನ ಮಗನಿಗೆ ಕ್ಲಾಸ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಇನ್ನು ತಿಂಡಿ ಮಾಡಬೇಕು. ಇವತ್ತು ಸಿಂಪಲ್ಲಾಗೆ ರಂಗೋಲಿನ ಹಾಕ್ಕೊಂಡೆ. ಎಷ್ಟು ಸಿಂಪಲಾಗಿ ಹಾಕ್ಕೊಂಡೆ ಅಂದರೆ ಸ್ವಲ್ಪ ಮಳೆ ಬರೋ ಥರನೂ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಸಿಂಪಲ್ಲಾಗಿ ಹಾಕ್ಕೊಂಡೆ, ಹೊಂಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರಂಗೋಲೆಲ್ಲ ಹಾಕ್ಕೊಂಡು ಬೇಗ ಬೇಗ ಪಟ್ಪಟ ಅಂತ ಬೇಗ ರಂಗೋಲೆಲ್ಲ ಹಾಕಾದ್ಮೇಲೆ ಇವಾಗ ಇವತ್ತೇನು ಎಕ್ಸಸೈಸ್ ಏನು ಮಾಡಲಿಲ್ಲ, ಸ್ವಲ್ಪ ಕೆಲಸಗಳು ಜಾಸ್ತಿ ಇದ್ದು ಪೂಜೆ ಎಲ್ಲ ಮಾಡಿ ಮತ್ತು ನನ್ನ ಮಗನ ತಿಂಡಿ ಎಲ್ಲ ಮಾಡಿ, ಅತ್ತೆ ಮಾವನ ಊರಿಂದ ಬಂದಿದ್ರಲ್ಲ, ತಿಂಡಿ ಎಲ್ಲ ಮಾಡೋಕ್ಕೆ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ರಂಗೋಲಿ ಎಲ್ಲ ಹಾಕ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ ಸಿಂಪಲ್ಲಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡಿದ್ರೆ. ಇಲ್ಲಿ ನೀರನ್ನ ಕಾಯೋಕೆ ಇಟ್ಕೊಂಡು, ನೀರು ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡು ಕಾಯೋಕೆ ಇಟ್ಟಿದ್ದೆ ನೀರನ್ನ. ಅದು ಬಿಸಿ ನೀರು ಕಾಯ್ದು ಬಂದಮೇಲೆ ಇವಾಗ ನಾನು ಶಾವಿಗೆ, ಅನಿಲ್ ಶಾವಿಗೆ ಬರುತ್ತಲ್ಲ, ಅದನ್ನು ಫುಲ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಕೆಜಿ ಅಷ್ಟು ಮಾಡ್ತಾಯಿದ್ದೀನಿ ನಾನು. ಅದು ಸ್ವಲ್ಪ ಒಂದೇ ಒಂದು ಕುದಿ ಬಂದಮೇಲೆ ಅದನ್ನು ಈ ಥರ ಸೊಪ್ಪು ಸೋಸೋ ಬಟ್ಲು ಬರುತ್ತಲ್ಲ, ಅದಕ್ಕೆ ಬಸ್ಕೊಂಡು ಮೇಲ್ಗಡೆ ತಣ್ಣೀರನ್ನ ಹಾಕೋತಾ ಇದ್ದೀನಿ. ಆ ಥರ ಹಾಕ್ಕೊಂಡ್ರೆ ಒಂದು 5 ನಿಮಿಷ ಬೆಂದರೆ ಸಾಕು. ಆ ಥರ ಹಾಕ್ಕೊಂಡ್ಬಿಟ್ಟು ಬಸ್ಕೊಬಿಟ್ಟು ಮೇಲ್ಗಡೆ ನೀರನ್ನ ಹಾಕಿದ್ರೆ ಎಷ್ಟು ನಮಗೆ ಹದ ಬೇಕು, ಶಾವಿಗೆ ಬೆಂದಿರಬೇಕು ಅಷ್ಟೇ ಹದದಲ್ಲಿ ಬರುತ್ತೆ ಮತ್ತು ಉದುರುದ್ರಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ಆ ಥರ. ಅದೆಲ್ಲ ಬಸ್ಕೊಂಡಾದ್ಮೇಲೆ ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು, ಬಿಸಿ ಇದ್ದರೆ ಶಾವಿಗೆ ಅರಳ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಮೇಲ್ಗಡೆ ತಣ್ಣೀರು ಹಾಕಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಬಿಟ್ಟು ಇವಾಗ ತರಕಾರಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟು, ಬೀನೀಸು ಮತ್ತು ಗೆಡ್ಡೆಕೋಸು, ಟೊಮೊಟೊ, ಆಲೂಗೆಡ್ಡೆ ಎಲ್ಲನೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ಥರ ತರಕಾರಿ ಹಾಕ್ಬಿಟ್ಟು ಮಾಡಿದ್ರೆ. ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಇಲ್ಲಿ ಒಂದು ಬಾಣಲಿನ ತೊಗೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾಯ್ದ ಮೇಲೆ ಇಲ್ಲಿ ಉದ್ದಿನಬೇಳೆ, ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಅದನ್ನು ಲೈಟ್ ಬ್ರೌನ್ ಬರೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಇದು ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತಂದಮೇಲೆ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಫಸ್ಟು ಫ್ರೈ ಮಾಡ್ಕೋತಾ ಇದ್ದೀನಿ.
ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲನೂ 2 ಈರುಳ್ಳಿನ ದಪ್ಪಗೆ ಬರುತ್ತಲ್ಲ ಈರುಳ್ಳಿ, ಅದನ್ನು ಎರಡನ್ನ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಈರುಳ್ಳಿನ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಲ್ಲ ಅದಕ್ಕೋಸ್ಕರ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಟೊಮೊಟೊ ಹಣ್ಣ ಎರಡನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ ಸಣ್ಣದಾಗೆ. ಅದನ್ನು ಹಾಕ್ಕೊಂಡು ಕಟ್ ಮಾಡಿರುವಂತಹ ತರಕಾರಿ ಎಲ್ಲನೂ ತೊಳೆದುಬಿಟ್ಟು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ತರಕಾರಿ ಎಲ್ಲನೂ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ ಈ ತರಕಾರಿಗೆ, ಯಾಕಂದರೆ ಬೇಗ ಬೇಯಲಿ, ಸಾಫ್ಟ್ ಆಗಲಿ ಅಂತೇಳ್ಬಿಟ್ಟು. ಇವಾಗ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತರಕಾರಿ ಟೊಮೊಟೊ ಎಲ್ಲ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಬೇಕು. ಫುಲ್ಲು ಎಣ್ಣೆಲೆ ಇದು ಬೇಯಬೇಕು, ಯಾಕಂದರೆ ಇದಕ್ಕೆ ನಾವು ನೀರು ಹಾಕಲ್ಲ, ಅದಕ್ಕೋಸ್ಕರ ಎಣ್ಣೆಲೆ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಈ ಥರ ಆಗಿದೆ, ಚೆನ್ನಾಗಿ ಬೆಂದಿದೆ ಎಣ್ಣೆಲೇ. ಈ ಥರ ಫ್ರೈ ಆದಮೇಲೆ ನಾನು ಆಲ್ರೆಡಿ ಸೌಗೆನ ಬೇಯಿಸ್ಕೊಂಡು ನಾನು ಅದ್ರ ನೀರೆಲ್ಲ ತೆಗ್ದು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಉದುರುದ್ರಾಗಿ ಬಂದಿದೆ ಅಂತೇಳ್ಬಿಟ್ಟು. ಅದನ್ನು ಹಾಕ್ಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಎಷ್ಟು ಆಲೇ ಹಾಕ್ಕೊಂಡಿದ್ದೀನಿ ಉಪ್ಪನ್ನ, ಇವಾಗ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ನ ಕೊಟ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ನಿಧಾನಕ್ಕೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಸಾವಿಗೆ ಅಲ್ವಾ, ಅದು ಕಟ್ಟಾಗ್ಬಿಡುತ್ತೆ. ಎಷ್ಟು ಉದುದ್ರಾಗಿ ಬಂದಿತ್ತು ಅಂತಂದರೆ ಶಾವಿಗೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ತರಕಾರಿನ ಮಕ್ಕಳು ತಿನ್ನಲ್ಲ ಅಂದಾಗ ಈ ಥರ ಮಾಡಿ ಕೊಡ್ಬೋದು. ತರಕಾರಿನೂ ತಿಂತಾರೆ, ಇಷ್ಟಪಟ್ಟು ಶಾವಿಗೆ ಉಪ್ಪಿಟ್ಟನ್ನು ಆರಾಮಾಗಿ ತಿನ್ಕೋತಾರೆ. ತುಂಬಾ ಚೆನ್ನಾಗಾಗಿತ್ತು. ಎಲ್ಲ ತಿಂಡಿನೂ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮಾಡಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆನೂ ಮುಗಿಸ್ಕೊಂಡೆ. ಈ ಥರ ನಾನು ಸಾಯಂಕಾಲ ಪೂಜೆ ಮಾಡಿದೆ ಇವತ್ತು. ಸಾಯಂಕಾಲ ನಾನು ಪೂಜೆ ಮಾಡಿಕೊಂಡು ಶನಿದೇವ್ರಿಗೆ ಹೋಗಿದ್ದು ಬಂದ್ವಿ. ಬರ್ತಡೇ ಅಂತಂದರೆ ದೇವಸ್ಥಾನಕ್ಕೆ ಹೋಗಿದ್ದು ಬರಲೇಬೇಕಲ್ಲ, ಹೋಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಬಂದೆ. ನಾನು ರೆಡಿ ಆಗಿಬಿಟ್ಟು ಹೋಗಿದ್ದೆ ದೇವಸ್ಥಾನಕ್ಕೆ. ಅಷ್ಟರಲ್ಲಿ ನನ್ನ ನಾದಿನಿ ಮತ್ತು ನನ್ನ ನಾದಿನಿ ಫ್ರೆಂಡು ಮತ್ತು ನನ್ನ ನಾದಿನಿ ಮಗ, ನನ್ನ ಅಳಿಯ ಮತ್ತು ರಂಜು ಅಕ್ಕನ ಮಕ್ಕಳು ಸ್ಫೂರ್ತಿ ಭರತ್ ಅಂತೇಳ್ಬಿಟ್ಟು ಅವರೂ ಕೇಕ್ ತೊಗೊಂಡು ಅಡುಗೆ ಎಲ್ಲನೂ ಮಾಡಿಕೊಂಡು ಮತ್ತು ಸರ್ಪ್ರೈಸ್ ಕೊಡೋಕ್ಕೆ ಗಿಫ್ಟೆಲ್ಲ ತಗೊಂಡು ಬಂದರು ಅವರು. ನೋಡ್ತಾ ಇರ್ಬೋದು ಎಲ್ಲ ಕುತ್ಕೋತಾ ಇದ್ದಾರೆ, ಬಂದು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಬಂದರು. ಕೇಕ್ ಮೇಲೆ ಸ್ಕೋಪ್ ರಾಣಿ ಅಂತ ಬರ್ಸಿದ್ದಾರೆ. ಇದು ಸ್ಕೋಪ್ ರಾಣಿ ಅಂತಂದರೆ ನಮ್ಮ ಮಾವ ಇಟ್ಟಿರೋದು ನನಗೆ ಹೆಸ್ರನ್ನ, ಅದೇ ಹೆಸ್ರು ಇರಲಿ ಅಂತ ಅಂದ್ಬಿಟ್ಟು ನನ್ನ ಹೆಸರು ಲಕ್ಷ್ಮಿ ಅಂತ ಹಾಕ್ಸಿಲ್ಲ, ಸ್ಕೋಪ್ ರಾಣಿ ಅಂತ ಹಾಕ್ಸಿದ್ದಾರೆ. ಅದನ್ನೆಲ್ಲನೂ ಇಟ್ಟು ಇವಾಗ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ ಕೇಕಿಗೆ ಮತ್ತು ಎಲ್ಲನೂ ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ನನ್ನ ನಾದಿನಿ ಮತ್ತು ನನ್ನ ನಾದಿನಿ ಫ್ರೆಂಡೆಲ್ಲ ಸೇರಿಕೊಂಡು ಇದನ್ನು ಸರ್ಪ್ರೈಸ್ ಕೊಡ್ತಾ ಇರೋದು ಕೇಕೆಲ್ಲ ಕಟ್ ಮಾಡಿ. ನಮ್ಮ ಮನೇಲಿ ಯಾರೂ ಬರ್ತಡೇಲಿ ಕ್ಯಾಂಡಲ್ ಹಚ್ಚಿ ಉರ್ಬಲ್ಲ, ಈ ಥರ ದೀಪ ಹಚ್ಬಿಟ್ಟು ನಾವು ಆಚರಣೆ ಮಾಡೋದು. ಈ ಥರ ದೀಪ, ಹೂವು ಮತ್ತು ಅರಿಶಿನ ಕುಂಕುಮ ಇಟ್ಟು ರಂಜು ಅಕ್ಕ ಮತ್ತು ನನ್ನ ನಾದಿನಿ ಇಬ್ಬರೂ ರೆಡಿ ಮಾಡಿದ್ರು. ಒಂಥರ ಹೊಸ್ದಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೂ ತುಂಬಾ ಇಷ್ಟ ಆಯಿತು. ಈ ಥರ ಕಾನ್ಸೆಪ್ಟು ನನಗೆ ತುಂಬಾ ಇಷ್ಟ ಆಯಿತು. ಆ ಥರ ಎಲ್ಲ ಆದಮೇಲೆ ಇವಾಗ ಕೇಕ್ನ ಕಟ್ ಮಾಡಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಕೇಕು. ಮತ್ತು ಸಿಂಪಲ್ಲಾಗೇ ಡೆಕೋರೇಷನ್ ಎಲ್ಲ ಮಾಡಿ ಸಿಂಪಲ್ ಅಂತ ಹೋಗಿ ತುಂಬಾ ಗ್ರ್ಯಾಂಡಾಗೇ ಆಯಿತು ಅಂತಲೇ ಹೇಳ್ಬೋದು. ಫಂಕ್ಷನು ಅಷ್ಟು ಗ್ರ್ಯಾಂಡಾಗಿ ಮಾಡಿದ್ರು. ಈ ಥರ ಕಾನ್ಸೆಪ್ಟು ಯಾರೂ ಮಾಡಿರಲ್ಲ. ಈ ಥರ ದೀಪ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಈ ಥರ ಅರಿಶಿನ ಕುಂಕುಮ ಇಡಿಸಿ ದೀಪಕ್ಕೆ ಆಮೇಲೆ ಹಚ್ಚಿಸಿ ದೀಪನ, ಒಳ್ಳೇದಾಗಲಿ, ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಯಾರೂ ಮಾಡಲ್ಲ. ಆ ಥರ ದೀಪ ಎಲ್ಲನೂ ಹಚ್ಚಿಸಿದ್ರು. ನನ್ನ ಅಳಿಯ ಅವನು, ನನ್ನ ಮಗ ಇದ್ಮೇಲೆ ನನ್ನ ಅಳಿಯ ಇರಲೇಬೇಕು. ಯಾಕಂತಂದರೆ ನನ್ನ ಅಳಿಯ ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ನನ್ನ ಅಳಿಯ ಬೇರೆ ಅಲ್ಲ, ಇಬ್ಬರೂ ನನಗೆ ಒಂದೇ ಥರ. ಅವ್ರು ಬಂದು ಇವಾಗ ಅವ್ರ ಜೊತೆನೇ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಕೇಕ್ ಕಟ್ ಮಾಡಿಸಿದ್ರು, ಕೇಕ್ ಎಲ್ಲರೂ ತಿನ್ನಿಸ್ತಾ ಇದ್ದಾರೆ. ಇವಾಗ ಕೇಕೆಲ್ಲ ಕಟ್ ಮಾಡಿ ತುಂಬಾ ಚೆನ್ನಾಗಾಯಿತು ಫಂಕ್ಷನು. ಕೇಕು ಹಂಗೆ ಸೂಪರಾಗಿತ್ತು. ಎಷ್ಟು ಚೆನ್ನಾಗಾಯಿತು ಅಂದರೆ ಅಷ್ಟೇ ಚೆನ್ನಾಗಾಯಿತು. ಇವಾಗ ಎಲ್ಲರೂ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಎಲ್ಲರೂ ವಿಶ್ ಮಾಡಿಬಿಟ್ಟು ಎಲ್ಲರೂ ಇವಾಗ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ನನ್ನ ಮಗ, ನನ್ನ ಅಳಿಯ ತಿನ್ಸಾಯಿತು. ಇವಾಗ ಅದೇ ರೀತಿ ಎಲ್ಲರೂ ನಮ್ಮ ಮಾವ, ನನ್ನ ಹಸ್ಬೆಂಡು ಮತ್ತು ರಂಜು ಅಕ್ಕ, ಸ್ಫೂರ್ತಿ, ಭರತ್, ನನ್ನ ನಾದಿನಿ ಎಲ್ಲರೂ ಇವಾಗ ಕೇಕ್ನ ತಿನ್ನಿಸ್ತಾ ಇದ್ದಾರೆ.
ಕೇಕೆಲ್ಲ ಕಟ್ ಮಾಡಿದಾದಮೇಲೆ ಎಲ್ಲರೂ ಕೇಕೆಲ್ಲ ತಿನ್ನಿಸಿ ಈ ಥರ ಮೈಕ್ ಇಟ್ಕೊಂಡು ಅನೌನ್ಸ್ ಮಾಡ್ತಾಯಿದ್ರು. ತುಂಬಾ ಎಂಜಾಯ್ ಮಾಡಿದ್ರು. ಅದಾದಮೇಲೆ ಎಲ್ಲ ಸೇರಿಕೊಂಡು ಗಿಫ್ಟ್ನ ಕೊಡ್ತಾಯಿದ್ದಾರೆ. ನನ್ನ ನಾದಿನಿ ಮಗ ಮತ್ತು ರಂಜು ಅಕ್ಕನ ಮಕ್ಕಳು ಸ್ಫೂರ್ತಿ, ಭರತ್, ರಂಜು ಅಕ್ಕ ಮತ್ತು ನನ್ನ ನಾದಿನಿ ಎಲ್ಲರೂ ಸೇರಿಕೊಂಡು ಗಿಫ್ಟ್ನ ಕೊಡ್ತಾಯಿದ್ದಾರೆ. ಗಿಫ್ಟ್ನ ಓಪನ್ ಮಾಡ್ತಾಯಿದ್ದೀನಿ. ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಕ್ಯೂರಿಯಾಸಿಟಿ ಅಂತ ಇಂದ ನಾನು ನನ್ನ ಮಗ, ನನ್ನ ಹಸ್ಬೆಂಡ್ ಇಬ್ಬರು ಮೂರು ಜನನೂ ಈ ಥರ ಓಪನ್ ಮಾಡಿ ತೆಗಿತಾನೇ ಇದ್ದೀವಿ. ಈ ಥರ ಪೇಪರೇ ಬರ್ತಾಯಿದೆ, ಈ ಥರ ನ್ಯೂಸ್ ಪೇಪರು. ನಮ್ಗೆ ಗೊತ್ತಿರಲಿಲ್ಲ ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ತೆಗ್ದು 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 ಸಾಕಾಯಿತು. ನಮ್ಮ ಯಜಮಾನ್ರು ಬಂದು ಎಲ್ಲ ತೆಗ್ದಾಕ್ಬಿಟ್ಟು ಅದರೊಳಗಡೆ ಒಂದೇ ಒಂದು ಸಣ್ಣ ಬಾಕ್ಸ್ ಇತ್ತು, ಅದನ್ನು ತೆಗಿತಾ ಇದ್ದೀವಿ. ಅದರೊಳಗಡೆನೂ ಈ ಥರ ಬರೀ ಪೇಪರೇ ಬರ್ತಾಯಿತ್ತು. ಅದರೊಳಗಡೆ ಒಂದೇ ಒಂದು ಸಣ್ಣ ಒಂದು ಇದರಲ್ಲಿ ಬಾಕ್ಸಲ್ಲಿ ಈ ಥರ ಚಾಕ್ಲೇಟ್ ಇತ್ತು. ಈ ಥರ ಅದನ್ನು ತೆಗ್ದು ನೋಡಿದ್ರೆ ಅದರಲ್ಲೂ ಖಾಲಿ ಚಾಕ್ಲೇಟು. ಅವರು ನಮಗೆ ಪ್ರಾಂಕ್ ಮಾಡೋಕ್ಕೋಸ್ಕರ ಮತ್ತು ಒಂಥರ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಬಾಕ್ಸಲ್ಲಿ ಡಿಫ್ರೆಂಟಾಗಿ ಗಿಫ್ಟ್ನ ಪ್ಯಾಕ್ ಮಾಡಿಸ್ಕೊಬಂದಿದ್ರು. ಆಮೇಲೆ ಲಾಸ್ಟಲ್ಲಿ ಹೇಳ್ಬಿಟ್ಟು ಗಿಫ್ಟ್ನ ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಅದೊಂಥರ ಸರ್ಪ್ರೈಸು ನನಗೆ. ಎಲ್ಲ ಅದನ್ನೆಲ್ಲನೂ ಎಂಜಾಯ್ ಮಾಡಿಕೊಂಡು ಮತ್ತು ಈ ಥರ ಸಾಂಗ್ ಹೇಳ್ಕೊಂಡು ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಅಳಿಯ ಮತ್ತು ಭರತು, ಸ್ಫೂರ್ತಿ ಎಲ್ಲರೂ ಈ ಥರ ಮೈಕಲ್ಲಿ ಇದು ಮಾಡಿಕೊಂಡು ನನ್ನ ಬರ್ತಡೇಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಥರ ಇದು ಮಾಡ್ತಾಯಿದ್ದಾರೆ. ಇಲ್ಲಿ ಅಕ್ಕ ಇವತ್ತು ಅಡುಗೆಗೆ ಏನು ಬೇರೆ ಏನು ಮಾಡಿಲ್ಲ, ಯಾವಾಗಲೂ ಚಪಾತಿ ಮತ್ತು ಪಲಾವು ಮತ್ತು ಡಿಫ್ರೆಂಟಾಗಿ ಏನಾದ್ರು ಅಡುಗೆನ ಮಾಡ್ಕೊಬರ್ತಿದ್ರು. ಈ ಸಲ ಆ ಥರ ಬೇಡ ಅಂದ್ಬಿಟ್ಟು ಬರೀ ಚಾಟ್ಸ್ ಮಾತ್ರ ಮಾಡ್ಕೊಬಂದಿದ್ದಾರೆ. ತುಂಬಾ ವೆರೈಟಿ ಚಾಟ್ಸ್ನ ಮಾಡ್ಕೊಬಂದಿದ್ರು. ಅದು ಮಾಡೋಕ್ಕೆ ಮುಂಚೆ ಕೇಕೆಲ್ಲ ಕಟ್ ಮಾಡಿ ಕೇಕ್ ಎಲ್ಲರೂ ತಿಂದ್ವಿ. ಎಲ್ಲ ತಿಂದಾದಮೇಲೆ ಇವಾಗ ಮಕ್ಳಿಗೆ ಈ ಥರ ಎಲ್ಲ ಮಾಡ್ಕೊಬಂದಿದ್ರಲ್ಲ, ಪಾನಿಪುರಿ, ಸೇವ್ ಪುರಿ ಮತ್ತು ದಹಿ ಎಲ್ಲನೂ ಮಾಡ್ಕೊಬಂದಿದ್ರು. ಏನು ಮಾಡ್ಕೋಬೇಕು ಅಂತ ಇದು ರಂಜು ಅಕ್ಕ, ರಂಜು ಅಕ್ಕಂಗೆ ಎಲ್ಲ ಆಲ್ಮೋಸ್ಟು ಈ ಸ್ನ್ಯಾಕ್ಸ್ ಎಲ್ಲ ಬರುತ್ತೆ, ಇದು ಚಾಟ್ಸ್ ಎಲ್ಲ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅಕ್ಕ ಮತ್ತು ನನ್ನ ನಾದಿನಿ ಮತ್ತು ರಂಜು ಅಕ್ಕ ಇಬ್ಬರೂ ಸೇರಿಕೊಂಡು ಈ ಚಾಟ್ಸ್ ಎಲ್ಲನೂ ರೆಡಿ ಮಾಡಿಕೊಂಡು ಮನೆಯಿಂದನೇ ಬಂದಿದ್ದಾರೆ. ಇವತ್ತೇನು ಊಟ ಇಲ್ಲ, ಬರೀ ಚಾಟ್ಸು. ಚಾಟ್ಸ್ ತಿಂದ್ರೇ ಹೊಟ್ಟೆ ತುಂಬೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಎಲ್ಲನೂ ಕೇಕೆಲ್ಲ ಕಟ್ ಮಾಡಿ ಫಂಕ್ಷನ್ ಎಲ್ಲ ಆದಮೇಲೆ, ಬರ್ತಡೇ ಪಾರ್ಟಿ ಎಲ್ಲ ಆದಮೇಲೆ ಇವಾಗ ಎಲ್ಲರಿಗೂ ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದಾರೆ. ಎಲ್ಲ ಕೇಕೆಲ್ಲ ತಿಂದಾದಮೇಲೆ ಇವಾಗ ಎಲ್ಲರಿಗೂ ಫಸ್ಟು ಅಪ್ಪ ಅಮ್ಮಂಗೆ, ಅಂದರೆ ನಮ್ಮ ಅತ್ತೆ ಮಾವಂಗೆ, ಮಕ್ಳಿಗೆ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ಇವತ್ತು ಇವಾಗ ಫಸ್ಟು ದಹಿನ ರೆಡಿ ಮಾಡ್ತಾಯಿದ್ದಾರೆ. ದಹಿ ಪುರಿನ ನನ್ನ ನಾದಿನಿ ಮತ್ತು ರಂಜು ಅಕ್ಕ ಇಬ್ಬರು ಸೇರ್ಕೊಂಡು ಇಬ್ಬರೂ ನಮಗೆ ಸಪೋರ್ಟಿವಾಗಿ ನಿಂತಿದ್ದಾರೆ. ಅದರಲ್ಲೂ ನನ್ನ ನಾದಿನಿನ ಕೇಳೋಷ್ಟೇ ಇಲ್ಲ, ನನಗೆ ನನ್ನ ಅಕ್ಕ ಅಂತಲೇ ಹೇಳ್ಬೋದು. ನನ್ನ ಅಕ್ಕನ ಥರನೇ ತುಂಬ ಸಪೋರ್ಟಿವಾಗಿದ್ದಾರೆ ಎಲ್ಲ ವಿಷಯದಲ್ಲೂ ಅಷ್ಟೇ, ಅಷ್ಟೇ ಸಪೋರ್ಟಿವ್ ಆಗಿದ್ದಾಳೆ ಅವಳು. ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅವಳು. ನನ್ನ ನಾದಿನಿ ಅನ್ನೋದಕ್ಕಿಂತ ನನ್ನ ಅಕ್ಕ ಅಂತಲೇ ಹೇಳ್ಬೋದು ನನ್ನ ನಾದಿನಿ. ಅವಳ್ದೇನೆ ಈ ಥರ ಐಡಿಯಾ ಎಲ್ಲ. ವರ್ಷ ವರ್ಷವೂ ಈ ಥರನೇ ಮಾಡ್ತಾಳೆ ಅವಳು, ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ನನ್ನ ನಾದಿನಿ ಫ್ರೆಂಡು ರಂಜು ಅಕ್ಕ ಅಂತ ಹೇಳ್ಬಿಟ್ಟು ಅವಳು ಸಪೋರ್ಟಿವ್ ಆಗಿದ್ದಾಳೆ ಅಕ್ಕ ಥರನೇ. ಅವಳು ಸೇರಿಕೊಂಡು ಈ ರೀತಿ ವರ್ಷ ವರ್ಷವೂ ಈ ರೀತಿಯೇ ಸರ್ಪ್ರೈಸ್ ಕೊಟ್ಟು ನನಗೆ ಕೇಕೆಲ್ಲ ಕಟ್ ಮಾಡಿ ಈ ಥರ ಮಾಡ್ತಾಳೆ. ನನ್ನ ನಾದಿನಿ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾಳೆ. ನಮ್ಮ ಯಜಮಾನ್ರಿಗೆ ಆಗಲಿ, ನನ್ನ ಮಗನಿಗೆ ಆಗಲಿ, ನಮಗೆ ಆಗಲಿ ತುಂಬಾ ಸಪೋರ್ಟಾಗಿ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ನಾನು. ಎಲ್ಲರಿಗೂ ಹಾಕ್ಕೊಟ್ವಿ. ನಮ್ಮ ಮಾವಂಗಂತೂ ತುಂಬಾ ಇಷ್ಟ ಆಯಿತು ದಹಿ ಪುರಿ. ಮಕ್ಕಳೆಲ್ಲ ಆರಾಮಾಗೆ ತಿನ್ಕೊಂಡ್ರು. ಅದೇ ರೀತಿ ಎಲ್ಲರೂ ನಾವು ತಿನ್ಕೊಂಡ್ವಿ. ತಿನ್ಕೊಂಡು ಹೊರ್ಗಡೆ ಬಂದು ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ದೀವಿ. ಹೊರ್ಗಡೆ ಬಂದು ಸೈಕಲ್ ತುಳ್ಕೊಂಡು, ಕ್ರಿಕೆಟ್ ಆಡಿಕೊಂಡು ಸ್ವಲ್ಪ ಹೊತ್ತು 12 ಗಂಟೆ ಆದ್ರೂ ಎಂಜಾಯ್ ಮಾಡ್ತಾಯಿದ್ವಿ ಹೊರ್ಗಡೆ ಬಂದು. ಅದಾದಮೇಲೆ ಇವತ್ತು ಪಾರ್ಟಿ ಅಲ್ವಾ, ನಮ್ಮ ಯಜಮಾನ್ರು ಹೋಗ್ಬಿಟ್ಟು ಇದು ಸೆವೆನ್ ಅಪ್ನ ತಂದರು. ಸೆವೆನ್ ಅಪ್ನ ಕುಡಿದ್ಬಿಟ್ಟು ಇವತ್ತಿನ ಡೇನ ಮುಗಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಾಯಿತು. ಈ ಫಂಕ್ಷನ್ ಮಾಡಿದಾರಲ್ಲ ನನ್ನ ನಾದಿನಿ ಮತ್ತು ರಂಜು ಅಕ್ಕ, ಭರತ್, ಸ್ಫೂರ್ತಿ, ನನ್ನ ಅಳಿಯ ಎಲ್ಲ, ಅವ್ರಿಗೆಲ್ಲರಿಗೂ ಒಂದು thanks ಹೇಳ್ತೀನಿ. ತುಂಬ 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 thanks ಅಂತ ಹೇಳ್ತೀನಿ ನಾನು. ಹಿಂಗೆ ಇರಲಿ ನನ್ನ ಮೇಲೆ ನಿಮ್ಮ ಪ್ರೀತಿ ಅಂತ ಹೇಳ್ತಾ, ಆಶೀರ್ವಾದನೂ ಇರಲಿ ಅಂತ ಹೇಳ್ತಾ ಕೇಳ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೊತೆಗೆ ನಾನು ಡ್ರೆಸ್ ತಗೊಂಡೆ ಅಂತ ಹೇಳಿದ್ನಲ್ಲ ಬರ್ತಡೇಗೆ, ಇದೇ ಡ್ರೆಸ್ಸು ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಎಲ್ಲರಿಗೂ thanks ಅಂತ ಹೇಳ್ತಾ, ನನ್ನ ಬರ್ತಡೇ ಮಾಡಿದ್ದಾರೆ ಎಲ್ಲರಿಗೂ thanks ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.